ಇಲ್ಲ, ಬೂದಿ ಬೂದಿ ಕಾಣ್ತದಲ್ಲ ಬಿಸಿಲಿಗೆ.
ಬ್ಯಾಕ್ ಲೈಟ್ ಹೊಡಿ.
ವಿಜಯ್, ದೊಡ್ಡ ಹೆಜ್ಜೆ ಹಾಕ ನಿಂತ್ಕೊ, ಪಕ್ಕ ಪಕ್ಕ.
ಬಾಬು ಜಗಜೀವನ್ ರಾಮ್ ಕೆ, ನಮ್ಮ ಬಾಬು ಜಗಜೀವನ್ ರಾಮ್ ಜಿ ಕೆ, ಬಾಬು ಜಗಜೀವನ್ ರಾಮ್ ಜಿ ಕೆ, ಬಾಬು ಜಗಜೀವನ್ ರಾಮ್ ಕೆ.
ಇರೋ ಇರೋ, ಯಾಕೋ?
ಮಾಜಿ ಉಪ ಪ್ರಧಾನಿ ಜಗಜೀವನ್ ರಾಮ್ ಕೆ, ಮಾಜಿ ಉಪ ಪ್ರಧಾನಿ ಜಗಜೀವನ್ ರಾಮ್.
ಹಾಂ.
ಏ ಕರ್ನಾಟಕ.
ಡಾಕ್ಟರ್ ಅಂಬೇಡ್ಕರ್ ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆ, ವಿಶ್ವಜ್ಞಾನಿ ಅಂಬೇಡ್ಕರ್ ಕೆ.
ಬಾರ ಶ್ರೀಧರ, ಹಿಂದೆ ಲವ್ ಚಿನ್ನ ಲವ್.
ಜಗಜೀವನ್ ರಾಮ್ ಜಿ ಕೆ.
ಇವತ್ತು ಭಾರತ ದೇಶದ ಭಾರತ ದೇಶದ ಹೆಸರಾಂತ ನಾಯಕರು, ಹಸಿರು ಕ್ರಾಂತಿ ಹರಿಕಾರರಾದಂಥ ಡಾಕ್ಟರ್ ಬಾಬು ಜಗಜೀವನರಾಮ್ರವರ ನೂರ ಹದಿನೇಳನೇ ಜಯಂತಿ ಮಂಡ್ಯದಲ್ಲಿ ನಮ್ಮೆಲ್ಲ ಮುಖಂಡರುಗಳು ನೇತೃತ್ವದಲ್ಲಿ ಭಾಳ ಅದ್ಧೂರಿಯಾಗಿ ಆಚರಣೆ ಮಾಡಿದ್ವಿ. ಬಾಬು ಜಗಜೀವನರಾಮ್ರವರು ಹಾಕಿಕೊಟ್ಟ ಹಾದಿಯಲ್ಲಿ ಯುವಕರು ಮುನ್ನಡಿಬೇಕು. ಅವರು ಇಡೀ ದೇಶದಲ್ಲಿ ಹಸಿರು ಕ್ರಾಂತಿಯ ಹರಿಕಾರ ಅನ್ಸ್ಕೊಂಡ್ರು. ಯಾಕಂದರೆ ಬರಡಾಗಿದ್ದ ಭೂಮಿಯಲ್ಲಿ ಹಸಿರು ಬೆಳೆಯಂಗೆ ಮಾಡಿ ಇಡೀ ದೇಶದನ್ನು ಹಸಿರುಮಯ ಮಾಡಿದ ಕೀರ್ತಿ ಬಾಬು ಜಗಜೀವನರಾಮ್ರವ್ರಿಗೆ ಸಲ್ಲಬೇಕು. ಅದೇ ರೀತಿ ಸಮುದಾಯಗಳನ್ನು ಮೇಲಕ್ಕೆತ್ತಬೇಕು ಅಂತೇಳಿ ಹೋರಾಟ ಮಾಡಿದಂಥ ಮಹಾನ್ ಶಕ್ತಿಯವರು. ಅವರ ನೂರ ಹದಿನೇಳನೇ ಜಯಂತಿಯ ಶುಭಾಶಯಗಳನ್ನು ಜನತೆಗೆ ತಿಳಿಸ್ತೀವಿ. ಧನ್ಯವಾದಗಳು.